Hi friends, welcome back to my channel. ನಾನು ಲಕ್ಷ್ಮಿ. ನಿನ್ನೆ ವ್ಲಾಗ್ ನೋಡಿದ್ರಲ್ಲ, ಗುರುವಾರ ವ್ಲಾಗು ಊರಿಗೆ ಹೋಗಿದ್ದು ಮತ್ತು ಊರಲ್ಲಿ ದೇವ್ರನ್ನ ಕರ್ಕೊಬಂದಿದ್ದು, ಗಂಗಸಲಪ್ಪ, ಮಂಟಿಯಪ್ಪ, ಮಳಗ್ನಪ್ಪ ಅಂತ ಹೇಳ್ಬಿಟ್ಟು ಕರ್ಕೊಬಂದು ಏಳು ಜನ ಪ್ರಸಾದ ತಿಂದಿದ್ದು ಎಲ್ಲ ನೋಡಿದ್ರಲ್ಲ. ನಿನ್ನೆ ದೇವ್ರನ್ನ ಕರ್ಕೊಬಂದಿದ್ವಲ್ಲ, ದೇವರು ದೇವಸ್ಥಾನದ ಹತ್ರ ಉಳ್ಕೊಂಡಿರುತ್ತೆ ಮೂರು ದೇವ್ರೂ. ಅದಾದಮೇಲೆ ಬೆಳಗಿನ ಜಾವ ಮೂರು ಗಂಟೆಯಿಂದ ದೇವರು ಕುಣಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಅದಾದಮೇಲೆ ಅಲ್ಲಿ ಒನ್ ಅವರು ಬೆಳಗ್ಗೆ ಆರು ಗಂಟೆವರೆಗೂ ಕುಣಿದು ದೇವಸ್ಥಾನದ ಹತ್ರ. ಅದಾದಮೇಲೆ ಊರೊಳಗಡೆ ಬಂದು ಅರಳಿಕಟ್ಟೆ ಅಂತ ಇರುತ್ತಲ್ಲ, ಅಲ್ಲಿ ಇಲ್ಲಿ ದೇವ್ರನ್ನ ಹಾಡಿ ಹೊಗಳೋದು ಮತ್ತು ಮಣೆವಂತ ಹಾಕ್ತಾರೆ ದೇವ್ರಿಗೆ, ಅದೆಲ್ಲನೂ ಹಾಕ್ತಾರೆ. ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ತೋರಿಸ್ತೀನಿ. ಫುಲ್ಲು ದೇವ್ರು ಯಾವ ರೀತಿ ಕುಣಿತು ಮತ್ತು ಯಾವ ರೀತಿ ಆರತಿ ಮಾಡಿದ್ವಿ, ಅದಾದಮೇಲೆ ಯಾವ ರೀತಿ ದೇವ್ರನ್ನ ನಾವು ಕಳಿಸ್ಕೊಟ್ವಿ ಅನ್ನೋದೆಲ್ಲನೂ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಕುಣಿತಾ ಇರೋದು ಇಲ್ಲಿ ಗಂಗಸಲಪ್ಪ, ಮಂಟಿಯಪ್ಪ ಅಂತ ಹೇಳ್ಬಿಟ್ಟು. ಇಲ್ಲಿ ಆರತಿನೂ ಮಾಡ್ತೀವಿ ದೇವ್ರಿಗೆ ನಾವು. ಇಲ್ಲಿ ಅರಳಿಕಟ್ಟೆ ಹತ್ರ ಬಂದು ಈ ಥರ ಕುಣಿತಾರೆ. ಇವರೆಲ್ಲ ಈರ್ ಮಕ್ಕಳು ಅಂತ ಕರಿತೀವಿ ನಾವು ದೇವ್ರಿಗೆ. ಮಳಗ್ನಪ್ಪ, ಗಂಗಸಲಪ್ಪ, ಮಂಟಿಯಪ್ಪ ನೀರು ಮಕ್ಕಳು ಅಂತ ಕರಿತೀವಿ. ಇಲ್ಲಿ ಮಳಗ್ನಪ್ಪ ಬಂದಿಲ್ಲ, ಇವಾಗ ನೋಡ್ತಾ ಇರ್ಬೋದು. ಇವಾಗ ಶಿವಪಾರ್ವತಿನ ಯಾವ ರೀತಿ ಹೊಗಳುತ್ತಾರೆ ಅಂತ ಹೇಳ್ಬಿಟ್ಟು.
ಕಂಡ ಕಂಡ ನಾಮಾಂಕಿತವನ್ನು ಧರಿಸಿದ ನಮ್ಮ ಗಂಗಾಧರನು ಬರುವ ವಿಸ್ತಾರವು ಎಂತೆಂದರೆ, ಇಂದ್ರನ ವಡ್ಡೋಲಗದಲ್ಲಿ ಈಶ್ವರನೇ ಸರ್ವಾಧಿಕಾರಿಯು, ವೀರಭದ್ರನೇ ಗಣಾಚಾರಿಯು, ನಂದಿಕೇಶ್ವರ ದೇವರೇ ಉರಗ ವಾಹನನಾಗಿರುವನು. ಗಂಗಾಂಬಿಕೆಯು ಏಕವ್ರತ ಯೋಗಿಯಾಗಿರುವಳು. ರವಿಯು ಅಲೆಯನ್ನು ಮೆಟ್ಟುವನು. ಕಿನ್ನರ ಕಿಂಪುರುಷರು ವಿದ್ಯೆಯನ್ನು ಹೇಳುವರು. ಅವಾಗೆ ನಾರದ ಮಹಾತ್ಮರು ಭೂಲೋಕದ ವಿಚಾರವನ್ನು ಹೇಳುವರಯ್ಯ. ಅವಾಗೆ ಈಶ್ವರನು ಕೈಲಾಸ ತಪೋವನದಲ್ಲಿ ಕುಳಿತುಕೊಂಡು ಕಗ್ಗಳವನ್ನೇ ಕಟ್ಟಿಕೊಂಡು ಒಳಿರೆಂದು ಪಾದವನ್ನು ಒತ್ತಲು, ಎಲೈ ಪಾರ್ವತಿಯೇ ಶರಣ ಎಂದು ಬಂದಂತಹ ಭಕ್ತರನ್ನು ಹೀಯಾಳಿಸುತ್ತಿರುವೆಯ, ಕರವನ್ನೇ ನೀಡು, ಶಾಪವನ್ನೇ ಕೊಡುವೆನೆಂದು ಹೇಳಲು, ಅವಾಗೆ ಸ್ವಾಮಿ ಶಿವಶರಣ, ನೀವು ನನಗೆ ಏನೆಂದು ಶಾಪವನ್ನು ಕೊಡುವಿರಿ ಎಂದು ಕೇಳಲು, ಅವಾಗೆ ಎಲೆ ಪಾರ್ವತಿಯೇ, ನೀನು ಈ ಕಲಿಯುಗದಲ್ಲಿ ಕೊಲ್ಲಾಪುರದ ದೈತಿಯಾಗಿ ಹುಟ್ಟೆಂದು ಶಾಪವನ್ನೇ ಕೊಡುವೆನೆಂದು ಹೇಳಲು, ಅವಾಗೆ ಪಾರ್ವತಿಯು ಈ ಕಲಿಯುಗದಲ್ಲಿ ಕೊಲ್ಲಾಪುರದ ದೈತಿಯಾಗಿ ಹುಟ್ಟಿದಳು. ಆಕೆಗೆ ಒಬ್ಬ ಮಗನು ಹುಟ್ಟಿದನು. ಆ ಮಗನನ್ನು ನಮ್ಮ ರೇವಣ ಸಿದ್ದೇಶ್ವರ ದೇವರು ನೀನು ಯಾರೆಂದು ಕೇಳಲು, ಅವಾಗೆ ಆ ಮಗನು ನಾನು ರೇವಣ ಸಿದ್ದೇಶ್ವರ ದೇವರು, ಕುಲದಲ್ಲಿ ಕುಲಹೀನನ ಮಗ, ಜಾತಿಯಲ್ಲಿ ಜಾತಿಹೀನನ ಮಗ, ಕುಲಗೆಟ್ಟವರ ಮನೆಯಲ್ಲಿ ಊಟವನ್ನು.
ಮಾಡಿದಂತವರ ಮಗ, ಹಾಲು ಮುತ್ತಯ್ಯನ ಮನೆಯಲ್ಲಿ ಕುರಿಗಳನ್ನು ಕತ್ತರಿಸಿದಂತವರ ಮಗ, ಮುಡಿವಾಳ ಮಾಚಯ್ಯನ ಮನೆಯಲ್ಲಿ ಬಟ್ಟೆಗಳನ್ನು ಒಗೆಯುತ್ತಿದ್ದಂತವರ ಮಗ, ಕುಂಬಾರ ಕುಂಡಯ್ಯನ ಮನೆಯಲ್ಲಿ ಮಡಿಕೆ ಕುಡಿಕೆಗಳನ್ನು ಮಾಡುತ್ತಿದ್ದಂತವರ ಮಗ, ಒಲೆಯರ ಒನ್ನೆಯನ ಮನೆಯಲ್ಲಿ ಒಡ್ಡೋಲಗವನ್ನೇ ನಿರ್ಮಿಸಿದಂತವರ ಮಗ, ಮಾದಿಗರ ಅರಳಯ್ಯನ ಮನೆಯಲ್ಲಿ ಪಾದರಕ್ಷೆಗಳನ್ನು ಹೊಲೆಯುತ್ತಿದ್ದಂತವರ ಮಗ, ಬ್ರಾಹ್ಮಣನ ಮನೆಯಲ್ಲಿ ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಮೂವತ್ತೆರಡು ಗೀತೆ, ಅರವತ್ನಾಲ್ಕು ಉಪನ್ಯಾಸಗಳನ್ನು ಹೇಳುತ್ತಿದ್ದಂತವರ ಮಗ, ಆಚಾರ್ಯ, ಅನಾಚಾರ್ಯ, ಶಿವಾಚಾರ್ಯ, ಶಂಕರಾಚಾರ್ಯ ಇಂತೋರ್ವರ ಮಗನು ಹೇಳುವ ಖಡ್ಗಗಳೇನೆಂದರೆ ಅತಿ ರಂಜ್ ಅತಿ ರಂಜ್ ವಿಕ್ರಮ್ ಬಲರೆ ವೀರಂ ಬಲರೆ ಶಿವನಂ ಬಲರೆ, ಕಟ್ಟಿದ್ದ ಕಾಸಿ ಬಿಚ್ಚಿಟ್ಟ ಜಂಗು, ಕತ್ತಿ ಕಟೋರಿ ಕೈಯ ಮುಂದೆ ಬಾಕು, ಶ್ರೀ ಕೊಡಳ್ಳಿ ಚೆನ್ನವೀರಭದ್ರ ಅವರು ನಮಗೆ ರುದ್ರ ಅಂಗಾಲಿಂಗ ವೀರತತ್ವ ತಕೋಲಿಂಗ.
ನೋಡಿದ್ರಲ್ಲ ಯಾವ ರೀತಿ ಶಿವ ಪಾರ್ವತಿನ ಹೊಗಳಿ ಆಡಿ ಹೊಗಳಿದ್ರು ಅಂತ ಹೇಳ್ಬಿಟ್ಟು. ಇವರೆಲ್ಲ ಈರ್ ಮಕ್ಕಳು ಈ ಥರ ಆಡಿ ಹೊಗಳುತ್ತಾರೆ. ಇಲ್ಲಿ ಮೇಯ್ನಾಗಿ ಇವರು ಗುಡ್ಡಪ್ಪ, ಅವ್ರ ಮೇಲೆ ಗಂಗಸಲಪ್ಪ ಮಂಟಿಯಪ್ಪ ಅಂತ ಬರೋದು. ಅವರು ಅವರು ಶಿವ, ಗಂಗಸಲಪ್ಪ ಮಂಟಿಯಪ್ಪ ಅಂತಂದರೆ ಶಿವ. ಅದಕ್ಕೋಸ್ಕರ ಅವ್ರನ್ನ ಆಡಿ ಹೊಗಳಿದ್ರೆ ಅವ್ರಿಗೆ ಖುಷಿ ಆಗುತ್ತೆ. ಅದಕ್ಕೋಸ್ಕರನೇ ದೇವ್ರಿಗೆ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈರ್ ಮಕ್ಕಳೆಲ್ಲ ಈ ಥರ ಮಾಡೋದು. ಆ ಥರ ಎಲ್ಲ ಹೊಗಳಿ ಆಡಿ ಹೊಗಳಿ ಎಲ್ಲ ಆದಮೇಲೆ ಈ ಥರ ಮಣೆವು ಅಂತ ಹಾಕ್ತಾರೆ, ನೋಡ್ತಾ ಇರ್ಬೋದು. ಇದನ್ನು ನಾವು ಮಣೆವು ಅಂತ ಹೇಳ್ತೀವಿ. ಈ ಥರ ಮಡಿ ಬಸ್ ಬಟ್ಟೆನ ಹಾಸ್ಬಿಟ್ಟು ಅದಕ್ಕೆ ಪ್ರಸಾದ ಅಂತ ಇಡ್ತಾರೆ. ಅಂದರೆ ಬಾಳೆಹಣ್ಣು ರಸಾಯನನ ಇಟ್ಟು ದೇವರು ಅದ್ರ ಸುತ್ತ ಬರೋದು.
ಗುರುವಾರ ಶುಕ್ರವಾರ ಎರಡು ದಿನ ಈ ಪೂಜೆ ನಡೆಯುತ್ತೆ, ವರ್ಷಕ್ಕೊಂದ್ಸಲ. ನೋಡ್ತಾ ಇರ್ಬೋದು ಬಸವ ಇದು. ದೇವರೆಲ್ಲ ಬಂದು ಅರಳಿಕಟ್ಟೆ ಹತ್ರ ಇದ್ದಾಗ ಈ ಥರ ಎಲ್ಲರೂ ಆರತಿನ ಮಾಡ್ತಾರೆ. ವರ್ಷಕ್ಕೊಂದ್ಸಲ ಮಾಡೋದು ಇದನ್ನು. ತುಂಬ ಪವರ್ಫುಲ್ ದೇವರು ಅಂತಲೇ ನೋಡ್ಬೋದು. ಎಲ್ಲರೂ ಆರತಿನ ತಂದಿದ್ದಾರೆ.
ಎಲೆ ಅಡಿಕೆ ತಗೊಳ್ಳಿ. ನಮ್ದಲ್ಲ, ಯಾರಿಗೂ ಗೊತ್ತಿಲ್ಲ.
ಎರಡು ಗಂಟೆಗಳ ಕಾಲ ಕುಣಿದ ಮೇಲೆ ದೇವ್ರ ಮೆರೆದ ಮೇಲೆ ಈ ಥರ ಪೂಜೆನ ಮಾಡಿಸೋದು, ಹಣ್ಣು ಕಾಯಿ ಎಲ್ಲ ತಂದು ಪೂಜೆನ ಮಾಡಿಸೋದು. ಎಲ್ಲ ಮನೆಯಿಂದ ಈ ಥರ ಆರತಿ ಬಂದು ಪೂಜೆನ ಮಾಡಿಸ್ತೀವಿ. ಎಲ್ಲ ಪೂಜೆ ಎಲ್ಲ ಆದಮೇಲೆ ಒಂದು ಎಂಟು ಒಂಬತ್ತು ಗಂಟೆ ಆದಮೇಲೆ ಇಲ್ಲಿ ನಾವು ಚಪಾತಿನ ಮಾಡ್ತಾಯಿದ್ದೀನಿ ತಿಂಡಿಗೆ ಅಂತೇಳ್ಬಿಟ್ಟು. ನಾನು ನಾದಿನಿ ಚಪಾತಿನ ಲಟ್ಟಿಸ್ತಾ ಇದ್ದಾರೆ. ನನ್ನ ನಾದಿನಿ, ನನ್ನ ಮತ್ತು ನಾನು, ನನ್ನ ಅಳಿಯ ಎಲ್ಲ ಸೇರ್ಕೊಂಡು ಮಾಡ್ತಾಯಿರೋದು. ನನ್ನ ಅಳಿಯ ವೀಡಿಯೋ ಮಾಡಿಕೊಡ್ತಾ ಇದ್ದ, ನಾನು ಚಪಾತಿನ ಸುಡ್ತಾಯಿದ್ದೆ. ಚಪಾತಿ ಕಾಂಬಿನೇಷನ್ನಾಗಿ ಬೆಳಗ್ಗೆ ತಿಂಡಿಗೆ ಚಪಾತಿ ಕಾಂಬಿನೇಷನ್ನಾಗಿ ನೈಟು ಪ್ರಸಾದ ಮಾಡಿದ್ರಲ್ಲ, ಅದೇ ಅವರೆಕಾಳು ಇದು ಗೊಜ್ಜು, ಅದನ್ನು ಈಸ್ಕೊಂಡು ಬಂದಿದ್ದರು. ಅಂದರೆ ಮಿಕ್ಕಿತ್ತು ಅಂತೇಳ್ಬಿಟ್ಟು ಕೊಟ್ಕಳ್ಸಿದ್ರು. ಹೋಗಿ ಈಸ್ಕೊಬಂದಿದ್ವಿ. ಅದಕ್ಕೆ ಚಪಾತಿ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾವು ತಿನ್ನೋದೇ ಅವರೆಕಾಳು ಗೊಜ್ಜನ್ನ ಅಪರೂಪ ಅಲ್ವಾ, ಅದಕ್ಕೋಸ್ಕರ ಸಿಕ್ಕಿರೋ ಚಾನ್ಸ್ನ ಬಿಡಬಾರ್ದು ಅಂತೇಳ್ಬಿಟ್ಟು ನನ್ನ ನಾದಿನಿ ನಮಗೆಲ್ಲ ಇಷ್ಟ ಅಂತೇಳ್ಬಿಟ್ಟು ಈಸ್ಕೊಂಬಂದಿದ್ರಲ್ಲ, ಅದನ್ನೇ ಬಿಸಿ ಮಾಡಿದ್ದೀವಿ. ಚಪಾತಿ ಜೊತೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಅದನ್ನು ಬಿಸಿ ಮಾಡಿ ಬೆಳಗ್ಗೆ ಇವಾಗ ತಿಂಡಿಗೆ ಅಂತ ಅಂದ್ಬಿಟ್ಟು ಚಪಾತಿ ಮತ್ತು ಅದನ್ನು ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ಅವರೆಕಾಳು ಗೊಜ್ಜು ಯಾವ ರೀತಿ ಇದೆ ಅಂತ, ನಮಗಂತೂ ಫೇವ್ರೇಟು. ಅದಾದಮೇಲೆ ಇಲ್ಲಿ ನನ್ನ ನಾದಿನಿ ಅಪ್ಪ ಅಮ್ಮಂಗೆ ಅಂದ್ಬಿಟ್ಟು ಅವ್ರು ಅವರೆಕಾಳನ್ನ ನೈಟ್ ತಿಂದಿದ್ರಲ್ಲ, ಇವಾಗ ಬೇಡ ಅಂತ ಹೇಳಿದ್ರು. ಅದಕ್ಕೋಸ್ಕರ ಚಟ್ನಿನ ರುಬ್ತಾ ಇದ್ದಾರೆ. ಇವತ್ತು ನಾನು ಒಳ್ಕಲ್ಲಲ್ಲೇ ರುಬ್ತೀನಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಳ್ಕಲ್ಲಲ್ಲಿ ರುಬ್ಬೋಕ್ಕೆ ಇಷ್ಟ ನನ್ನ ನಾದಿನಿಗೆ, ಅದಕ್ಕೋಸ್ಕರ ಚಟ್ನಿನ ರುಬ್ತಾ ಇದ್ದಾರೆ. ನಾವು ಯಾವ ರೀತಿ ಒಳ್ಕಲ್ಲನ್ನ ಮಾಡಿಸ್ಕೊಂಡಿದ್ದೀವಿ ನೋಡಿ. ಮೇಲ್ಗಡೆ ನಿಂತ್ಕೊಂಡು ರುಬ್ಬೋದು ಚೆನ್ನಾಗಿರುತ್ತಲ್ವ. ಈ ಥರ ಹಳ್ಳೀಲಿ ಕೆಳಗಡೆ ಮಾಡಿಸೋದ್ಕಿಂತ ಈ ಥರ ಮೇಲ್ಗಡೆ ಮಾಡಿಸ್ಕೊಂಡು ನಿಂತ್ಕೊಂಡು ರುಬ್ಬಿದ್ರೆ ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಸೂಪರಾಗಿರುತ್ತೆ.
ಒಳ್ಕಲ್ಲಲ್ಲಿ ರುಬ್ಬ ಮಾಡಿದ್ರೆ ಅವರು ಚಪಾತಿಗೆ ಅಂತ ಅಂದ್ಬಿಟ್ಟು ಚಟ್ನಿನ ಮಾಡ್ತಾ ರುಬ್ತಾಯಿದ್ರು. ನಾನು ಚಪಾತಿ ಚಪಾತಿನ ನಾನು ಸುಡ್ತಾಯಿದ್ದೆ. ನೋಡ್ತಾ ಇರ್ಬೋದು, ಎಲ್ಲರೂ ತಿಂದ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಎಲ್ಲ ಮಾಡಾದಮೇಲೆ ನಮ್ಮ ಚಿಕ್ಕ ಮಾವರ ಮನೆಯಲ್ಲಿ ಎಲ್ಲರೂ ಹೋಗಿ ಪಚ್ಚಿನ ಆಡ್ತಾಯಿದ್ದೀವಿ. ಈ ಥರ ಎಲ್ಲ ಆಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ವಿಷ್ಣುವಿಂದೆಲ್ಲ ಹೋಯ್ತು ಮನೆಗೆ. ಮೂರು. ನಂದೆಲ್ಲ ಮನೆ ಕಳಿಸ್ಬಿಟ್ರಲ್ಲ. ಒಂದು ಥೂ ನಂದು.
ಮೊದಲನೇ ರನ್ ಮಾಡ್ತಾರೆ, ಯಾವಾಗ್ಲೂ ಸೋಲೋರೆಯ.
ಹೌದಾ? ನಾಲ್ಕು ಬಿತ್ತೇನಂತೆ.
ಬಕ್ಕ.
ಹಳ್ಳಿಗೆ ಹೋದಾಗ ಈ ಥರ ಎಲ್ಲರೂ ಸೇರ್ಕೊಂಡು ಆಡೋದೇ ಅಪರೂಪ. ನಾನು, ನನ್ನ ನಾದಿನಿ, ನನ್ನ ಅಳಿಯ, ನನ್ನ ಮಗ ಮತ್ತು ನಮ್ಮ ಚಿಕ್ಕ ಮಾವನ ಮಕ್ಕಳು ಇಬ್ಬರು ಎಲ್ಲರೂ ಸೇರಿಕೊಂಡು ಆಡಿದ್ವಿ. ಈ ಥರ ಸಿಗೋದೇ ಅಪರೂಪ. ಎಲ್ಲ ಬೆಂಗಳೂರಲ್ಲಿ ಇರ್ತೀವಿ, ಈ ಥರ ಆಟ ಎಲ್ಲ ಆಡೋದೇ ಅಪರೂಪ. ಅದಕ್ಕೋಸ್ಕರ ನೀಟಾಗಿ ಎಲ್ಲರೂ ಕುತ್ಕೊಂಡು ಸ್ವಲ್ಪ ಹೊತ್ತು ಆಡಿ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ಸಾಯಂಕಾಲ ದೇವ್ರು ಹೋಗೋ ಟೈಮು, ದೇವ್ರನ್ನ ಕಳಿಸ್ಕೊಡ್ತಾ ಇರೋದು ಗಂಗಸಲಪ್ಪ ಮಂಟಿಯಪ್ಪನ. ಅಂದರೆ ನಮ್ಮ ಗ್ರಾಮ ದೇವತೆ ಇರುತ್ತಲ್ಲ ಕೊಲ್ಲಾಪುರದಮ್ಮ, ಅವರು ಹೋಗಿ ಕಳಿಸ್ಕೊಡೋದು. ನಾವು ಯಾವ ರೀತಿ ಕರ್ಕೊಂಡು ಊರಿಗೆ ಬಂದಿರ್ತೀವೋ ಅದೇ ರೀತಿ ಅವ್ರನ್ನ ಕರ್ಕೊಂಡೋಗಿ ಈ ರೀತಿ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಮಾಡಿ ಮತ್ತು ಪೂಜೆ ಮಾಡಿ ಎಲ್ಲರೂ ನಮಸ್ಕಾರ ಹಾಕ್ಕೊಂಡು ಆ ಪುಟ್ಟಿ ಒಳಗಡೆ ಇರುತ್ತೆ ದೇವರು ಗಂಗಸಲಪ್ಪ ಮಂಟಿಯಪ್ಪ ಕಳಿಸ್ಕೊಡೋದು ಇವಾಗ. ನೋಡ್ತಾ ಇರ್ಬೋದು ಯಾವ ರೀತಿ ನಮ್ಮೂರು ಗ್ರಾಮ ದೇವತೆ ಕೊಲ್ಲಾಪುರದಮ್ಮ ಸ್ವ ಇದು ಇದನ್ನು ಮಾಡಿ ನಮಸ್ಕಾರ ಮಾಡಿ ಕಳಿಸ್ಕೊಡ್ತಾ ಇರೋದು ಅಂತ ಹೇಳ್ಬಿಟ್ಟು. ಇದೇ ನಮ್ಮೂರು ಗ್ರಾಮ ದೇವತೆ ಕೊಲ್ಲಾಪುರದಮ್ಮ ಅಂತ ಹೇಳ್ಬಿಟ್ಟು. ಒಂದು ಐದು ದಿನ ಈ ಊರ ಹಬ್ಬ ನಡೆಯುತ್ತೆ. ಒಂದೊಂದು ದಿನ ಒಂದೊಂದು ದೇವ್ರ ಹಬ್ಬ ನಡೆಯೋದು ತುಂಬಾ ಚೆನ್ನಾಗಿರುತ್ತೆ. ಐದು ದಿನ ಅಂತೂ ತುಂಬಾ ಎಂಜಾಯ್ ಮಾಡ್ತೀವಿ ನಾವಂತೂ. ಇವಾಗ ಎಲ್ಲ ಊರು ಜನ ಎಲ್ಲ ಬಂದು ಮತ್ತು ದಾಸಪ್ತಿರೆಲ್ಲ ಬಂದು ಕಳಿಸ್ಕೊಡೋದು. ತಮಟೆ ಎಲ್ಲ ಬಾರಿಸಿ ಅವ್ರನ್ನ ಚರ್ಪೆಲ್ಲ ಮಾಡಿ ಚರ್ಪೆಲ್ಲನೂ ಜನಕ್ಕೆಲ್ಲ ಹಚ್ಚಿ ಕಳಿಸ್ಕೊಡೋದು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ಯಾವ ರೀತಿ ಕಳಿಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು.
ಊರು ಜನ ಎಲ್ಲ ಬಂದು ಕಳಿಸ್ಕೊಡೋದು, ನಾವು ಯಾವ ರೀತಿ ಕರ್ಕೊಬಂದಿರ್ತೀವೋ ಅದೇ ರೀತಿ ಕಳಿಸ್ಕೊಡೋದು. ಚೆರುಪೆಲ್ಲ ಕೊಟ್ಟು ಜನಕ್ಕೆಲ್ಲ ಈ ಥರ ಎಲ್ಲ ನಮಸ್ಕಾರ ಮಾಡಿಕೊಂಡು ಊರು ಗ್ರಾಮ ದೇವತೆನೂ ಬಂದು ಕುಣಿದು ಅವ್ರನ್ನ ಕಳಿಸ್ಕೊಡೋದು ತುಂಬಾ ಚೆನ್ನಾಗಿರುತ್ತೆ. ನಮಗಂತೂ ಐದು ದಿನ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ದಿನ ಒಂದೊಂದು ಹಬ್ಬ ಇರುತ್ತೆ. ಈ ಥರ ಎಲ್ಲ ಕಳಿಸ್ಕೊಡೋದು ನಮಸ್ಕಾರ ಹಾಕ್ಕೊಂಡು. ಒಂದು ಆಟೋದಲ್ಲಿ ಬಸವಗಳೆಲ್ಲ ಹೋಗುತ್ತೆ, ಒಂದು ಆಟೋದಲ್ಲಿ ದೇವರೆಲ್ಲ ಹೋಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ವಾರ ಶುಕ್ರವಾರ ಮಳಗ್ನಪ್ಪ, ಗಂಗಸಲಪ್ಪ, ಮಂಟಿಯಪ್ಪಂದಾದರೆ ಶನಿವಾರ ವೆಂಕಟಪ್ಪಂದನ್ನ ಮಾಡ್ತೀವಿ ನಾವು. ಇವಾಗೆಲ್ಲ ದೇವರೆಲ್ಲ ಹೋಗ್ತಾ ಇದೆ. ಮುಂದಿನ ನಾಳಿನ ವಿಡಿಯೋದಲ್ಲಿ ವೆಂಕಟಪ್ಪನ ನಾವು ಯಾವ ರೀತಿ ಮಾಡೋದು, ಯಾವ ರೀತಿ ಪೂಜಿಸ್ತು ಅಂತ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.